ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಡುಗಡೆ ಮಾಡಿರುವ 2024-25 SSLC ವಿಜ್ಞಾನ ಮಾದರಿ ಪ್ರಶ್ನೆ ಪತ್ರಿಕೆ 2ರ ಜೀವವಿಜ್ಞಾನದಲ್ಲಿ ಬರುವಂತಹ ಪ್ರಶ್ನೆ ಪತ್ರಿಕೆಯನ್ನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ವಿಶ್ಲೇಷಣೆ ಮಾಡೋಣ. ಈಗ ಆಲ್ರೆಡಿ ಭೌತ ವಿಜ್ಞಾನ ಮತ್ತು ರಸಾಯನ ವಿಜ್ಞಾನದ ಪ್ರಶ್ನೆಗಳನ್ನು ನಾವು ವಿಶ್ಲೇಷಿಸಿದ್ದೇವೆ. ಹಾಗಾಗಿ ಈ ವಿಡಿಯೋದಲ್ಲಿ ನಾವು ಉಳಿದ ಪ್ರಶ್ನೆಗಳನ್ನು ಅವುಗಳ ಸಂಪೂರ್ಣ ಉತ್ತರಗಳೊಂದಿಗೆ ವಿಶ್ಲೇಷಿಸೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಜೀವವಿಜ್ಞಾನದಲ್ಲಿ ಬರುವಂತಹ ಪ್ರಶ್ನೆಗಳಿಗೆ ನಾವು ಹೋಗೋಣ. 12ನೇ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಸೂಕ್ತವಾದ ಉತ್ತರವನ್ನ ಆರಿಸಿ ಬರೆಯಿರಿ. ಒಟ್ಟಾರೆ ಇಲ್ಲಿ ಎರಡು ಪ್ರಶ್ನೆಗಳಿದಾವೆ. ಫಸ್ಟ್ ಕ್ವಶನ್, ಸಣ್ಣ ಕರಳು, ವಿಲ್ಲೈ, ಶ್ವಾಸಕೋಶ. ಸೊ ಇಲ್ಲಿ ಸಣ್ಣ ಕರುಳಿನಲ್ಲಿ ವಿಲ್ಲೈಗಳಿದಾವೆ, ಶ್ವಾಸಕೋಶದಲ್ಲಿ ಗಾಳಿಗೂಡುಗಳು ಬರ್ತವೆ. ಹಾಗಾಗಿ ಕೊಟ್ಟಿರೋ ಈ ನಾಲ್ಕು ಆಪ್ಷನ್ಸ್ ಅಲ್ಲಿ ಆಪ್ಷನ್ ಬಿ ಗಾಳಿಗೂಡುಗಳು ಸರಿಯಾದಂತಹ ಉತ್ತರ. 27ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಅನುವಂಶೀಯಗೊಳ್ಳದ ಒಂದು ಗುಣ. ಸೊ ಅನುವಂಶೀಯವಾಗಿ ಬರ್ದಲಿರುವಂತಹ ಒಂದು ಗುಣ ಯಾವ್ದಪ್ಪ ಅಂತ ಹೇಳಿದ್ರೆ, ಸೊ ಇಲ್ಲಿ ಕೊಟ್ಟಿರೋ ನಾಲ್ಕರಲ್ಲಿ ಕಣ್ಣಿನ ಆಕಾರ, ಕೂದಲಿನ ಬಣ್ಣ, ರಕ್ತದ ಗುಂಪಿನ ವಿಧ ಇವೆಲ್ಲ ಅನುವಂಶೀಯತೆಯನ್ನ ಹೊಂದಿರುವಂಥವು. ಆದರೆ ಆಟವಾಡುವ ಕೌಶಲ ಅದು ಅನುವಂಶೀಯಗೊಳ್ಳದಂತಹ ಒಂದು ಗುಣವಾಗಿರ್ತದೆ. ಹಾಗಾಗಿ option D is the right answer. Next 8ನೇ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 28ನೇ ಪ್ರಶ್ನೆ, ಬಾಷ್ಪ ವಿಸರ್ಜನೆ ಎಂದರೇನು? ಗಾಳಿಗೆ ತೆರೆದಾಗ ಸಸ್ಯದ ಭಾಗಗಳಿಂದ ಆವಿಯ ರೂಪದಲ್ಲಿ ನೀರು ನಷ್ಟ ಆಗೋದನ್ನ ಬಾಷ್ಪ ವಿಸರ್ಜನೆ ಅಂತ ಹೇಳಿ ಕರೀತಾರೆ. 29ನೇ ಪ್ರಶ್ನೆ, ಮುಟ್ಟಿದರೆ ಮುನಿ ಸಸ್ಯದ ಎಲೆಗಳನ್ನ ಬೆರಳಿನಿಂದ ಸ್ಪರ್ಶಿಸಿದಾಗ ಎಲೆಗಳ ಮಡಚುವಿಕೆ ಅನುವರ್ತನೆಯಲ್ಲ ಏಕೆ? ಯಾಕೆಂತ ಹೇಳಿದ್ರೆ ಸ್ಪರ್ಶಕ್ಕೆ ಒಳಗಾದಾಗ ಎಲೆಗಳು ಚಲನೆಗೆ ವಿದ್ಯುತ್ ರಾಸಾಯನಿಕ ಆವೇಗಗಳನ್ನ ಬಳಸ್ಕೊಳ್ತವೆ. ಮತ್ತೆ ಈ ಚಲನೆಗಾಗಿ ಸಸ್ಯದ ಜೀವಕೋಶಗಳು ತಮ್ಮೊಳಗಿನ ನೀರಿನ ಪ್ರಮಾಣವನ್ನ ಬದಲಾಯಿಸಿ ತಮ್ಮ ಆಕಾರವನ್ನೇ ಬದಲಾಯಿಸಿಕೊಳ್ತವೆ. ಮತ್ತೆ ಈ ಪರಿಣಾಮದಿಂದಾಗಿ ಜೀವಕೋಶಗಳು ಉಬ್ಬುವ ಅಥವಾ ಮುದುಡುವ ಮೂಲಕ ಎಲೆಯ ಆಕಾರವನ್ನ ಬದಲಿಸ್ತದೆ. 30ನೇ ಪ್ರಶ್ನೆ, ಕಾಯಜ ಸಂತಾನೋತ್ಪತ್ತಿಯ ಯಾವುದಾದರೂ ಎರಡು ಅನುಕೂಲಗಳನ್ನ ತಿಳಿಸಿ ಅಂತ ಹೇಳಿ ಕೇಳಿದರೆ, ಕಾಯಜ ಸಂತಾನೋತ್ಪತ್ತಿಯಿಂದ ಬೆಳೆಸಿದಂತಹ ಸಸ್ಯಗಳು ಬೀಜಗಳಿಂದ ಬೆಳೆಸಿದ ಸಸ್ಯಗಳಿಗಿಂತ ಮುಂಚಿತವಾಗಿಯೇ ಹೂವನ್ನ ಮತ್ತೆ ಹಣ್ಣುಗಳನ್ನ ಬಿಡ್ತವೆ. ಬಾಳೆ, ಕಿತ್ತಳೆ, ಗುಲಾಬಿ ಮತ್ತು ಮಲ್ಲಿಗೆಗಳಂತಹ ಬೀಜಗಳನ್ನು ಉತ್ಪತ್ತಿ ಮಾಡುವ ಸಾಮರ್ಥ್ಯವನ್ನು ಕಳೆದುಕೊಂಡಂತಹ ಸಸ್ಯಗಳಲ್ಲಿ ಈ ವಿಧಾನಗಳನ್ನ ಸಂತಾನೋತ್ಪತ್ತಿಯನ್ನ ಸಾಧ್ಯವಾಗುತ್ತದೆ. ಮತ್ತೆ ಕಾಯಜ ಸಂತಾನೋತ್ಪತ್ತಿಯಿಂದ ಉತ್ಪತ್ತಿಯಾದಂತಹ ಎಲ್ಲ ಸಸ್ಯಗಳು ಅನುವಂಶೀಯವಾಗಿ ಪೋಷಕ ಸಸ್ಯಗಳನ್ನ ಅವುಗಳ ಎಲ್ಲ ಲಕ್ಷಣಗಳೊಂದಿಗೆ ಬಹುಮಟ್ಟಿಗೆ ಹೋಲ್ತವೆ.
ನೆಕ್ಸ್ಟ್ 14ನೇ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 31ನೇ ಪ್ರಶ್ನೆ, ಶಲಾಕಾಗ್ರದ ಮೇಲೆ ಪರಾಗದ ಮೊಳೆಯುವಿಕೆಯನ್ನು ತೋರಿಸುವ ಚಿತ್ರವನ್ನು ಬರೆಯಿರಿ ಮತ್ತು ಅಂಡಾಶಯದ ಭಾಗವನ್ನು ಗುರುತಿಸಿ. ಸೊ ಇದು ಶಲಾಕಾಗ್ರದ ಮೇಲೆ ಪರಾಗದ ಮೊಳೆಯುವಿಕೆಯನ್ನು ತೋರಿಸುವಂತಹ ಚಿತ್ರವಾಗಿರ್ತದೆ. ಸೊ ಇಲ್ಲಿ ಅಂಡಾಶಯ ಮಾತ್ರ ಕೇಳಿದರೆ ಎಲ್ಲ ಭಾಗಗಳನ್ನು ಕಲ್ತ್ಕೊಂಡಿರಿ. ನಿಮ್ಮ ಫೈನಲ್ ಎಕ್ಸಾಮಲ್ಲಿ ಯಾವ ಭಾಗಗಳನ್ನಾದರೂ ಬೇಕಾದರೂ ಅವರು ಕೇಳ್ಬೋದು. ಮತ್ತು ಇದೇ ಚಿತ್ರವನ್ನೇ ಕೇಳ್ತಾರೆ ಅಂತಲ್ಲ. ಸೊ ಸಂಪೂರ್ಣವಾಗಿ ಎಲ್ಲ ಚಿತ್ರಗಳನ್ನು ಅವುಗಳ ಭಾಗಗಳನ್ನು ಕಲ್ತ್ಕೊಳ್ಳಿ. 32ನೇ ಪ್ರಶ್ನೆ, ಮಾನವನ ಮೆದುಳಿನಲ್ಲಿರುವ ಮೆಡುಲ್ಲಾ ಮತ್ತು ಅನುಮಸ್ತಿಷ್ಕದ ಕಾರ್ಯಗಳನ್ನು ಬರೆಯಿರಿ. ಸೊ ಮೆಡುಲ್ಲಾ ಅಬ್ಲಾಂಗೇಟದ ಕಾರ್ಯ ಏನಂತ ಹೇಳಿದ್ರೆ ಅನೈಚ್ಛಿಕ ಕ್ರಿಯೆಗಳಾದಂತಹ ಉಸಿರಾಟ, ಹೃದಯದ ಬಡಿತ, ಜೀರ್ಣಾಂಗದ ಚಲನೆ, ರಕ್ತದೊತ್ತಡ ಮತ್ತು ಕಿಣ್ವಗಳ ಸ್ರವಿಕೆಯ ನಿಯಂತ್ರಣವನ್ನ ಮೆಡುಲಾ ಆಬ್ಲಾಂಗೇಟ ಮಾಡ್ತದೆ. ಸೊ ಅನುಮಸ್ತಿಷ್ಕಕ್ಕೆ ಬಂದ್ರೆ ಸಂಗ್ರಹ, ಜ್ಞಾಪಕ ಶಕ್ತಿ, ಬುದ್ಧಿಶಕ್ತಿ, ಕಲ್ಪನೆ, ಭಾವನೆ, ವಿವೇಚನೆ, ನಡೆಯುವುದು, ಓಡುವ ಮತ್ತು ಚಲನೆಗೆ ಸ್ನಾಯುಗಳ ಹೊಂದಾಣಿಕೆ ಮಾಡುವ ಕೆಲಸವನ್ನ ಅನುಮಸ್ತಿಷ್ಕ ಮಾಡ್ತದೆ. ಅದೇ ರೀತಿ ದೇಹದ ಸಮತೋಲನವನ್ನ ಅನುಮಸ್ತಿಷ್ಕ ಕಾಪಾಡಿಕೊಳ್ಳುತ್ತದೆ. 33ನೇ ಪ್ರಶ್ನೆ, ಕಾರಣ ಕೊಡಿ. ಮೊದಲನೇದು, ನೆಫ್ರಾನ್ಗಳನ್ನು ವಿಸರ್ಜನಾಂಗ ವ್ಯೂಹದ ಕಾರ್ಯಾತ್ಮಕ ಘಟಕ ಎಂದು ಕರೆಯುತ್ತಾರೆ. ಸೊ ಯಾಕೆ ಅವನ ಕಾರ್ಯಾತ್ಮಕ ಘಟಕ ಅಂತ ಹೇಳಿ ಕರೀತಾರೆ ಅಂದ್ರೆ, ಪ್ರತಿ ಮೂತ್ರಪಿಂಡವು ಭಾರೀ ಸಂಖ್ಯೆಯಲ್ಲಿ ಸೋಸುವ ಘಟಕಗಳಾದ ನೆಫ್ರಾನ್ಗಳನ್ನು ಹೊಂದಿರ್ತದೆ. ಹಾಗಾಗಿ ಅದನ್ನ ಕಾರ್ಯಾತ್ಮಕ ಘಟಕ ಅಂತ ಹೇಳಿ ಕರೀತಾರೆ. ನೆಕ್ಸ್ಟ್, ಸಣ್ಣ ಕರುಳನ್ನ ಸಂಪೂರ್ಣ ಜೀರ್ಣಕ್ರಿಯೆಯ ಕೇಂದ್ರ ಎಂದು ಕರೆಯುತ್ತಾರೆ. ಯಾಕೆಂತ ಹೇಳಿದ್ರೆ ಸಣ್ಣ ಕರುಳುಗಳು ಕಾರ್ಬೋಹೈಡ್ರೇಟ್ಸ್ಗಳು, ಪ್ರೋಟೀನ್ಗಳು ಮತ್ತು ಕೊಬ್ಬುಗಳು ಸಂಪೂರ್ಣ ಪಚನವಾಗುವ ಸ್ಥಳವಾಗಿರ್ತದೆ. ಆದ್ದರಿಂದ ಇದನ್ನ ಸಂಪೂರ್ಣ ಜೀರ್ಣಕ್ರಿಯೆಯ ಕೇಂದ್ರ ಅಂತ ಹೇಳಿ ಕರೀತಾರೆ. 15ನೇ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ 3 ಅಂಕಕ್ಕೆ ಪ್ರಶ್ನೆಗಳು ಬರ್ತವೆ ಮಕ್ಕಳ. 31ನೇ ಪ್ರಶ್ನೆ, ದುಂಡನೆಯ ಹಸಿರು ಬಣ್ಣದ ಬೀಜಗಳನ್ನ ಉತ್ಪಾದಿಸುವ ಬಟಾಣಿ ಸಸ್ಯವನ್ನ ಕ್ಯಾಪಿಟಲ್ ಆರ್ ಸ್ಮಾಲ್ ವೈ ಸುಕ್ಕಾದ ಹಳದಿ ಬಣ್ಣದ ಬೀಜಗಳನ್ನು ಉತ್ಪಾದಿಸುವ ಬಟಾಣಿ ಸಸ್ಯದೊಂದಿಗೆ ಸ್ಮಾಲ್ ಆರ್ ಕ್ಯಾಪಿಟಲ್ ವೈ ಸಂಕರಣಗೊಳಿಸಿದೆ. ಈ ಪೀಳಿಗೆಯ ಫಲಿತಾಂಶವನ್ನು ಚಕ್ಕರ್ ಬೋರ್ಡ್ನ ಸಹಾಯದಿಂದ ವ್ಯಕ್ತಪಡಿಸಿ ಮತ್ತು ಸಸ್ಯದ ವಿಧಗಳ ಅನುಪಾತವನ್ನು ತಿಳಿಸಿ. ಸೊ ಈ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಅನ್ನು ಕೊಟ್ಟಿದ್ದಾರೆ. ಎತ್ತರದ ಬಟಾಣಿ ಸಸ್ಯವನ್ನು ಕುಬ್ಜ ಬಟಾಣಿ ಸಸ್ಯದೊಂದಿಗೆ ಸಂಕರಣಗೊಳಿಸಿದಾಗ F1 ಪೀಳಿಗೆಯಲ್ಲಿ ಪಡೆಯುವ ಸಸ್ಯಗಳ ವಿಧಗಳನ್ನು ಮತ್ತು F2 ಪೀಳಿಗೆಯಲ್ಲಿ ಉಂಟಾಗುವ ಫಲಿತಾಂಶವನ್ನು ಚಕ್ಕರ್ ಬೋರ್ಡ್ನ ಸಹಾಯದಿಂದ ವ್ಯಕ್ತಪಡಿಸಿ ಸಸ್ಯದ ವಿಧಗಳ ಅನುಪಾತವನ್ನು ತಿಳಿಸಿ. ಸೊ ವೆರಿ ಇಂಪಾರ್ಟೆಂಟ್, ಯಾಕೆಂತ ಹೇಳಿದ್ರೆ ಈ ಒಂದು ಇದರಲ್ಲಿ ನಿಮಗೆ ಚಕ್ಕರ್ ಬೋರ್ಡ್ F1 ಏಕತಳೀಕರಣ ಮತ್ತು ದ್ವಿತಳೀಕರಣ ಎರಡನ್ನೂ ಸಹ ನೀವು ಕಲ್ತ್ಕೊಂಡಿರ್ಬೇಕು. ಏಕೆಂದರೆ ಎರಡರಲ್ಲಿ ಯಾವುದಾದ್ರೂ ಒಂದು ಚಕ್ಕರ್ ಬೋರ್ಡನ್ನು ಅವರು 3 ಅಂಕಕ್ಕೆ ಅಥವಾ 4 ಅಂಕಕ್ಕಾದ್ರೂ ಅದನ್ನು ಕೇಳ್ಬೋದಾಗುತ್ತೆ. ಮತ್ತು ನಂತರ ಅದರಲ್ಲಿ ಅನುಪಾತವನ್ನು ನೀವು ಸರಿಯಾಗಿ ಗಮನ ಕೊಟ್ಟು ಕಲ್ತ್ಕೊಳ್ಳಿ. ಸೊ ನಿಮಗೆ ಇದು ಚಕ್ಕರ್ ಬೋರ್ಡನ್ನು ಅಭ್ಯಾಸ ಮಾಡ್ಕೊಂಡಿದ್ರೆ, ಸೊ ಇಲ್ಲಿ ಬರುವಂತಹ ರೇಷಿಯೋ ಏನಂದ್ರೆ ದುಂಡನೆಯ ಹಳದಿ ಸಸ್ಯಗಳು 9, ದುಂಡನೆಯ ಹಸಿರು ಸಸ್ಯಗಳು 3, ಸುಕ್ಕಾದ ಹಳದಿ ಸಸ್ಯಗಳು 3, ಸುಕ್ಕಾದ ಹಸಿರು ಸಸ್ಯಗಳು 1. ಸೊ ಇದಿಷ್ಟನ್ನ ಬರೆದ್ರೆ ನಿಮಗೆ ಚಕ್ಕರ್ ಬೋರ್ಡನ್ನು ಬರೆದು ನಿಮಗೆ ಅದರ ರೇಷಿಯೋ 9:3:3:1 ಅಂತ ಬರೆದ್ರೆ ನಿಮ್ಗೆ ಅಲ್ಲಿಗೆ 3 ಅಂಕ ಸಿಗುತ್ತೆ. ಸೊ ಆ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಕೊಟ್ಟು ಎತ್ತರದ ಬಟಾಣಿ ಸಸ್ಯಗಳನ್ನು ಕುಬ್ಜ ಬಟಾಣಿ ಸಸ್ಯಗಳೊಂದಿಗೆ ಸಂಕರಣಗೊಳಿಸಿದಾಗ F2 ಪೀಳಿಗೆಯಲ್ಲಿ ಯಾವ ರೀತಿ ಸಸ್ಯ ಬರ್ತದೆ ಮತ್ತೆ F2 F1 F2 ಎರಡನ್ನೂ ಕೇಳಿದ್ದಾರೆ. ಸೊ ಮೊದಲಿಗೆ ಇಲ್ಲಿ ಪೋಷಕರು ಯಾವುದಪ್ಪ ಅಂದ್ರೆ capital T small T. So ಇದರಲ್ಲಿ ಲಿಂಗಾಣುಗಳು, ಸೊ ಇಲ್ಲಿ ಒಂದು ಟಿ ಬರುತ್ತೆ, ಇದರಿಂದ ಒಂದು ಲಿಂಗಾಣು ಸ್ಮಾಲ್ ಟಿ ಬರುತ್ತೆ. ಸೊ F1 ಪೀಳಿಗೆಗೆ ಬಂದ್ರೆ ಇಲ್ಲಿ ಮಿಶ್ರ ತಳಿ ಸಿಗುವಂಥದ್ದು. ಯಾಕೆಂತ ಹೇಳಿದ್ರೆ ಕ್ಯಾಪಿಟಲ್ ಟಿ ಕ್ಯಾಪಿಟಲ್ ಟಿ ಬಂದ್ರೆ ಅದು ಎತ್ತರವಾದ ಶುದ್ಧ ಸಸ್ಯಗಳು, ಅಥವಾ ಸ್ಮಾಲ್ ಟಿ ಎರಡು ಸ್ಮಾಲ್ ಬಂದಾಗ ಶುದ್ಧ ಕುಬ್ಜ ಸಸ್ಯಗಳು ಬರ್ತದೆ. ಆದ್ರೆ ಇಲ್ಲಿ F1 ಪೀಳಿಗೆಯಲ್ಲಿ ಕ್ಯಾಪಿಟಲ್ ಟಿ ಸ್ಮಾಲ್ ಟಿ ಬರೋದ್ರಿಂದ ಸೊ ಅಲ್ಲಿ ಮಿಶ್ರ ತಳಿಗಳು ಬರ್ತದೆ. ಸೊ F2 ತಳಿ ಉಂಟಾಗುವಂತಹ ಫಲಿತಾಂಶದ ಚಕ್ಕರ್ ಬೋರ್ಡ್ ಯಾವ್ದಪ್ಪ ಅಂದ್ರೆ ಇಲ್ಲಿ ಕ್ಯಾಪಿಟಲ್ ಟಿ ಸ್ಮಾಲ್ ಟಿ ಅನ್ನು ತೆಗೆದುಕೊಂಡು ಇದರ ಸಂಕಲನವನ್ನು ಮಾಡಿದಾಗ ನಿಮಗೆ ಸೊ ವ್ಯಕ್ತರೂಪದ ಅನುಪಾತದಲ್ಲಿ 3:1 ಬರುತ್ತೆ, ಜೀನ್ ನಮೂನೆಯ ಅನುಪಾತದಲ್ಲಿ 1:2:1 ಬರುತ್ತೆ. ಸೊ ಇದಿಷ್ಟು ಬರೆದ್ರೆ ನಿಮಗೆ 3 ಅಂಕಗಳು ಸಿಗ್ತದೆ. ನೆಕ್ಸ್ಟ್ 35ನೇ ಪ್ರಶ್ನೆ, ಮಾನವನ ಹೃದಯದ ನೀಳಛೇದ ನೋಟವನ್ನು ತೋರಿಸುವ ಚಿತ್ರವನ್ನ ಬರೆದು ಕೆಳಗಿನ ಭಾಗಗಳನ್ನು ಗುರುತಿಸಿ. ಮಹಾ ಅಪಧಮನಿ ಮತ್ತೆ ಪುಪ್ಪಸಕ ಅಪಧಮನಿಯನ್ನ ಕೇಳಿದ್ದಾರೆ. ಸೊ ಚಿತ್ರವನ್ನ ಎಲ್ಲ ಭಾಗಗಳನ್ನು ನೀವು ಸಂಪೂರ್ಣವಾಗಿ ಕಲ್ತ್ಕೋಬೇಕು. 36ನೇ ಪ್ರಶ್ನೆ, ಪೋಷಣಾ ಸ್ತರಗಳು ಎಂದರೇನು? ಪರಿಸರ ವ್ಯವಸ್ಥೆಯಲ್ಲಿ ಶಕ್ತಿಯ ಹರಿವು ಯಾವಾಗಲೂ ಏಕಮುಖವಾಗಿರ್ತದೆ ಏಕೆ, ವಿವರಿಸಿ ಅಂತ ಹೇಳಿ ಕೇಳಿದ್ದಾರೆ. ಅದೇ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಅನ್ನು ಕೊಟ್ಟಿದ್ದಾರೆ ಮಕ್ಕಳ. ಓಝೋನ್ ಎಂದರೇನು? ಓಝೋನ್ ಪದರದ ಕಾರ್ಯವೇನು? ಓಝೋನ್ ಪದರದ ಕುಸಿತಕ್ಕೆ ಕಾರಣಗಳೇನು ಅಂತ ಕೇಳಿದ್ದಾರೆ. ಫಸ್ಟ್ ನಾವು ಪೋಷಣಾ ಸ್ತರ ಅಂದ್ರೆ ಏನು ಅಂತ ಹೇಳಿ ತಿಳಿದುಕೊಳ್ಳೋಣ. ಆಹಾರ ಸರಪಳಿಯ ವಿವಿಧ ಮಜಲುಗಳನ್ನ ಅಥವಾ ಹಂತಗಳನ್ನ ಪೋಷಣಾ ಸ್ತರಗಳು ಅಂತ ಹೇಳಿ ಕರಿತೇವೆ. ಸೊ ಪರಿಸರ ವ್ಯವಸ್ಥೆಯಲ್ಲಿ ಶಕ್ತಿಯ ಹರಿವು ಯಾವಾಗಲೂ ಏಕಮುಖವಾಗಿರ್ತದೆ. ಯಾಕೆಂತ ಹೇಳಿದ್ರೆ ಪ್ರತಿ ಪೋಷಣಾ ಸ್ತರದಲ್ಲಿ ಶಕ್ತಿ ನಷ್ಟವಾಗೋದ್ರಿಂದ ಕಡಿಮೆಯಾಗ್ತಾ ಹೋಗ್ತದೆ, ಒಂದು ಪೋಷಣಾ ಸ್ತರದಿಂದ ಇನ್ನೊಂದು ಪೋಷಣಾ ಸ್ತರಕ್ಕೆ. ಶಕ್ತಿಯ ಹರಿವು ಪೋಷಣೆಯ ಮೂಲಕ ನಡೆಯುತ್ತದೆ. ಹಾಗಾಗಿ ಉತ್ಪಾದಕಗಳಿಂದ ಸಸ್ಯಾಹಾರಿಗಳಿಗೆ ನಂತರ ಮಾಂಸಾಹಾರಿಗಳಿಗೆ ವರ್ಗಾವಣೆ ಆಗ್ತದೆ ಹೊರತು ವಿರುದ್ಧ ದಿಕ್ಕಿನಲ್ಲಿ ಇದು ಹರಿಯೋದಿಲ್ಲ. ಹಾಗಾಗಿ ಆಹಾರ ಸರಪಳಿಯಲ್ಲಿ ಯಾವಾಗಲೂ ಶಕ್ತಿಯ ಹರಿವು ಏಕಮುಖವಾಗಿರ್ತದೆ. ಸೊ ಈ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಅನ್ನ ಕೇಳಿ ಪ್ರಶ್ನೆಯನ್ನ ಕೇಳಿದರೆ ಓಝೋನ್ ಎಂದರೇನು? ಸೊ ಓಝೋನ್ ಅಂದ್ರೆ O3 ಎಂಬುದು ವಾತಾವರಣದ ಉನ್ನತ ಸ್ತರದಲ್ಲಿ ನೇರಳಾತೀತ ವಿಕಿರಣವು ಆಕ್ಸಿಜನ್ ಅಣು O2ವಿನ ಜೊತೆ ವರ್ತಿಸಿ ಉಂಟಾದಂತಹ ಒಂದು ಸಂಯುಕ್ತವಾಗಿರ್ತದೆ. ಸೊ ಈ ಓಝೋನ್ ಪದರದ ಕಾರ್ಯ ಏನಂತ ಹೇಳಿದ್ರೆ ನಮಗೆ ಸೂರ್ಯನ ಅಪಾಯಕಾರಿ ನೇರಳಾತೀತ ಕಿರಣಗಳಿಂದ ರಕ್ಷಣೆಯನ್ನ ನೀಡುತ್ತದೆ.
ಸೊ ಈ ಓಝೋನ್ ಪದರಕ್ಕೆ ಕುಸಿತಕ್ಕೆ ಕಾರಣ ಏನಂತ ಹೇಳಿದ್ರೆ, ಶಿಥಿಲೀಕರಣ ಮತ್ತು ಅಗ್ನಿಶಾಮಕಗಳಲ್ಲಿ ಬಳಸಲ್ಪಡುವ ಕ್ಲೋರೋಫ್ಲೋರೋಕಾರ್ಬನ್ಗಳಂತಹ ಸಂಶ್ಲೇಷಿತ ರಾಸಾಯನಿಕಗಳು ಈ ಕುಸಿತಕ್ಕೆ ಕಾರಣ ಎಂದು ಕಂಡುಕೊಳ್ಳಲಾಗಿದೆ. ನೆಕ್ಸ್ಟ್ 16ನೇ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ 4 ಅಂಕಕ್ಕೆ 2 ಪ್ರಶ್ನೆಗಳಿರ್ತದೆ. 37ನೇ ಪ್ರಶ್ನೆ, ಪರಾವರ್ತಿತ ಚಾಪ ಎಂದರೇನು? ಪ್ರಕಾಶಮಾನವಾದ ಬೆಳಕು ನಮ್ಮ ಕಣ್ಣಿನ ಮೇಲೆ ಬಿದ್ದಾಗ ಈ ರಚನೆಯಲ್ಲಿ ಜರುಗುವ ಘಟನೆಗಳು ಕ್ರಮವಾಗಿ ಬರೆಯಿರಿ. ಸೊ ಮೊದಲನೇದಾಗಿ ಪರಾವರ್ತಿತ ಚಾಪ ಅಂತ ಹೇಳಿದ್ರೆ, ಪರಾವರ್ತಿತ ಪ್ರಕ್ರಿಯೆಯು ಹರಿದು ಹೋಗುವ ಸಂಪರ್ಕದ ದಾರಿಯನ್ನ ಪರಾವರ್ತಿತ ಚಾಪ ಅಂತ ಹೇಳಿ ಕರೀತಾರೆ. ಸೊ ಪ್ರಕಾಶಮಾನವಾದ ಬೆಳಕು ನಮ್ಮ ಕಣ್ಣಿನ ಮೇಲೆ ಬಿದ್ದಾಗ ಈ ರಚನೆಯಲ್ಲಿ ಜರುಗುವಂತಹ ಘಟನೆಗಳು ಯಾವಪ್ಪ ಅಂದ್ರೆ, ಮೊದಲನೇದಾಗಿ ಪ್ರಕಾಶಮಾನವಾದ ಬೆಳಕು ನಮ್ಮ ಕಣ್ಣಿನ ಮೇಲೆ ಬಿದ್ದಾಗ ಕಣ್ಣಿನಲ್ಲಿನ ಗ್ರಾಹಕ ಕೋಶಗಳು ಪ್ರಚೋದನೆಯನ್ನು ಸ್ವೀಕರಿಸ್ತದೆ. ಈ ಸಂದೇಶಗಳು ಜ್ಞಾನವಾಹಿ ನರದ ಮೂಲಕ ಮಿದುಳು ಬಳ್ಳಿಯನ್ನು ತಲುಪ್ತದೆ. ಮಿದುಳು ಬಳ್ಳಿಯಲ್ಲಿನ ಸಂಪರ್ಕ ಕಲ್ಪಿಸುವಂತಹ ಕೋಶವು ಸಂದೇಶವನ್ನು ಕ್ರಿಯಾವಾಹಿ ನರಕ್ಕೆ ವರ್ಗಾಯಿಸ್ತದೆ. ಸೊ ಈ ಕ್ರಿಯಾವಾಹಿ ನರವು ಈ ಸಂದೇಶವನ್ನ ಕಾರ್ಯನಿರ್ವಾಹಕ ಘಟಕಗಳಿಗೆ ತಲುಪಿಸ್ತದೆ. ಆಗ ನಾವು ಕಣ್ಣನ್ನ ಮುಚ್ಚಿಕೊಳ್ಳುತ್ತೇವೆ. ಸೊ ಇದು ಒಂದು ಪ್ರೊಸೀಜರು, ಕಣ್ಣಿನ ಮೇಲೆ ಬೆಳಕು ಬಿದ್ದಾಗ ನಡೆಯುವಂತಹ ಘಟನೆಯಾಗಿರ್ತದೆ. ನೆಕ್ಸ್ಟ್ 38ನೇ ಪ್ರಶ್ನೆ, ಇದರಲ್ಲಿ ಎ ಮತ್ತು ಬಿ ಎರಡು ಪ್ರಶ್ನೆಗಳಿದೆ. ಜರಾಯುವಿನ ರಚನೆ ಮತ್ತು ಕಾರ್ಯವನ್ನು ವಿವರಿಸಿ. ಎರಡನೇದು ಪ್ರೋಸ್ಟೇಟ್ ಗ್ರಂಥಿ ಮತ್ತು ಟೆಸ್ಟೋಸ್ಟಿರಾನ್ ಹಾರ್ಮೋನಿನ ಕಾರ್ಯಗಳೇನು ಅಂತೇಳಿ ಕೇಳಿದ್ದಾರೆ. ಸೊ ಜರಾಯುವಿನ ರಚನೆ ಮತ್ತು ಕಾರ್ಯ. ಸೊ ಜರಾಯು ಅಂತ ಹೇಳಿದ್ರೆ ಪ್ಲಸೆಂಟಾ. ಸೊ ಇದು ಸ್ತ್ರೀಯ ಗರ್ಭಾಶಯದಲ್ಲಿ ಭ್ರೂಣ ಹಾಗೂ ತಾಯಿಯ ದೇಹಕ್ಕೆ ಸಂಪರ್ಕವನ್ನ ಕಲ್ಪಿಸಿಕೊಡ್ತದೆ. ಮತ್ತೆ ಇದು ತಟ್ಟೆಯಾಕಾರದ ರಚನೆಯನ್ನು ಹೊಂದಿದ್ದು ಗರ್ಭಕೋಶದ ಗೋಡೆಯೊಳಗೆ ಹುದುಗಿಕೊಂಡಿರ್ತದೆ. ಸೊ ಇದಿಷ್ಟು ಬರೆದ್ರೆ ನಿಮಗೆ ಅದರ ರಚನೆ ಆಗಿರ್ತದೆ. ಸೊ ಈ ಒಂದು ಜರಾಯುವಿನ ಕಾರ್ಯ ಏನಂತ ಹೇಳಿದ್ರೆ, ಇದು ಭ್ರೂಣಕ್ಕೆ ತಾಯಿಯ ದೇಹದಿಂದ ಆಹಾರ ಮತ್ತೆ ಆಕ್ಸಿಜನ್ ಅನ್ನು ಒದಗಿಸ್ತದೆ ಮತ್ತು ಭ್ರೂಣದಿಂದಂತಹ ಬಂದಂತಹ ತ್ಯಾಜ್ಯವನ್ನ ಜರಾಯುವಿನ ಮೂಲಕ ಹೊರಹಾಕಲ್ಪಡ್ತದೆ. ನೆಕ್ಸ್ಟ್ ಬಿ ಕ್ವಶನ್, ಪ್ರೋಸ್ಟೇಟ್ ಗ್ರಂಥಿ ಮತ್ತು ಟೆಸ್ಟೋಸ್ಟಿರಾನ್ ಹಾರ್ಮೋನಿನ ಕಾರ್ಯ ಕೇಳಿದ್ದಾರೆ. ಸೊ ಪ್ರೋಸ್ಟೇಟ್ ಗ್ರಂಥಿಯ ಸ್ರವಿಕೆ ಏನಪ್ಪಾ ಅಂದ್ರೆ, ಇದು ವೀರ್ಯಾಣುಗಳ ಸಾಗಾಣಿಕೆಯನ್ನ ಸುಲಭಗೊಳಿಸ್ತದೆ. ಹೀಗೆ ಈ ರಚನೆಗಳು ವೀರ್ಯಾಣುಗಳ ಉತ್ಪಾದನೆ ಮತ್ತು ಸಾಗಾಣಿಕೆಯಲ್ಲಿ ಪ್ರಮುಖ ಪಾತ್ರ ವಹಿಸೋದ್ರಿಂದ ಸಂತಾನ ಫಲವತ್ತತೆಗೆ ನಿರ್ವಹಿಸಲ್ಪಡ್ತದೆ. ಮತ್ತೆ ಟೆಸ್ಟೋಸ್ಟಿರಾನ್ನ ಸ್ರವಿಕೆ, ಇದರ ಕಾರ್ಯ ಏನಪ್ಪಾ, ಹಾರ್ಮೋನಿನ ಕಾರ್ಯ ಅಂತ ಹೇಳಿದ್ರೆ ಇದು ವೀರ್ಯಾಣುಗಳ ಉತ್ಪಾದನೆಯನ್ನ ಪ್ರಚೋದಿಸ್ತದೆ. ಸೊ ಇಲ್ಲಿಗೆ ಮಕ್ಕಳ ನಿಮಗೆ ಸಂಪೂರ್ಣವಾಗಿ ಜೀವವಿಜ್ಞಾನದಲ್ಲಿ ಬಂದಂತಹ ಎಲ್ಲ ಪ್ರಶ್ನೆ ಉತ್ತರಗಳನ್ನ ಡಿಸ್ಕಷನ್ ಮಾಡಲಾಗಿದೆ. ಸೊ ಟೋಟಲಿ ನಾನು ಮಾಡೆಲ್ ಕ್ವಶನ್ ಪೇಪರ್ 1 ಮತ್ತು 2ರ ಎಲ್ಲ ಸಬ್ಜೆಕ್ಟ್, ಕನ್ನಡದಿಂದ ಸೋಷಿಯಲ್ವರೆಗೆ ಬಂದಂತಹ ಎಲ್ಲ ಸಬ್ಜೆಕ್ಟ್ಗಳಿಗೂ ನಾವು ಅದರ ಉತ್ತರವನ್ನು ನಿಮ್ಮ ಜೊತೆ ಡಿಸ್ಕಷನ್ ಮಾಡಿದ್ದೀವಿ. ಆ ಎಲ್ಲ ಲಿಂಕ್ಗಳು ಪ್ಲೇಲಿಸ್ಟಲ್ಲೂ ಇರುತ್ತೆ ಮತ್ತು ಡಿಸ್ಕ್ರಿಪ್ಷನಲ್ಲಿ ಹೋದರೂ ಅದರ ಸಂಪೂರ್ಣ ವಿಡಿಯೋ ಲಿಂಕ್ಸ್ಗಳಿರ್ತವೆ. ನೀವು ಅದನ್ನು ನೋಡಿ ಅದರ ಉಪಯೋಗವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ Royson Creations YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.